ಅವರೆಕಾಳು ಸೀಸನ್ ಅಂದಮೇಲೆ ಅವರೆಕಾಳನ್ನು ಬಳಸಿ ಮಾಡುವಂಥ ರೆಸಿಪಿಗಳು ಸಾಮಾನ್ಯ. ಹಾಗೆಯೇ ಇವಾಗಿರುವಂಥ ಕೊರಿಯೋ ಚಳಿಗೆ ಸಾಯಂಕಾಲ ಆಯಿತು ಅಂದರೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಇವತ್ತು ನಾವು ಅವರೆಕಾಳನ್ನು ಯೂಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ, ಕ್ರಿಸ್ಪಿಯಾಗಿ, ಸಾಫ್ಟಾಗಿ ಮಜ್ಜಿಗೆ ಕೋಡುಬಳೆ ಹೇಗೆ ಮಾಡೋದು ಅನ್ನೋಂಥ ವಿಡಿಯೋನ ನೋಡೋಣ. ಇದು ತುಂಬ ಒಳ್ಳೆ ರೆಸಿಪಿ, ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಆಗುವಂಥ ಮಜ್ಜಿಗೆ ಕೋಡುಬಳೆ ತುಂಬ ಟೇಸ್ಟಿಯಾಗುತ್ತೆ, ಟ್ರೈ ಮಾಡಿ. ಮೊದಲನೇದಾಗಿ ಒಂದು ಹಿಡಿಯಷ್ಟು ಹಿತ್ಕಿದ ಅವರೆಕಾಳನ್ನು ಸ್ವಲ್ಪ ಉಪ್ಪಿನೊಂದಿಗೆ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು 2-3 ಕುದಿ ಬರೋವರೆಗೂ ಬೇಯಿಸ್ಕೋಬೇಕು. ಅದಾದಮೇಲೆ ಒಂದು ಬಾಣಲಿ ಬಿಸಿಗೆ ಇಟ್ಕೊಂಡು ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಣ್ಣದಾಗಿ ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಇದನ್ನು ಬಾಡಿಸ್ಕೊಳ್ಳೋದ್ರಿಂದ. ಅದಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಹಿಂಗೆ ಹಾಕೋಬೇಕು, ಒಂದು 2 ಚಿಟಿಕೆ ಅಷ್ಟು ಹಿಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು. ಸೊ ನೋಡ್ಬೋದು ಇವಾಗ ಇದು ರೆಡಿ ಇದೆ. ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರೋಂಥ ಹಿತ್ಕಿದ ಬೇಳೆ ಏನಿದೆ ಅದನ್ನು ನೀರಿನ ಸಮೇತ ಸೇರಿಸ್ತಾ ಇದ್ದೀನಿ. ನೀರೇನು ನಾನು ಸಪ್ರೇಟ್ ಮಾಡ್ತಾಯಿಲ್ಲ, ನೀರಿನ ಸಮೇತ ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ನಾವು ಇದಕ್ಕೆ ಮಜ್ಜಿಗೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಮೊಸರು, ಸ್ವಲ್ಪ ಹುಳಿ ಇರುವಂಥ ಮೊಸರನ್ನ ಮಿಕ್ಸಿಗೆ ಹಾಕಿ ಒಂದು 2 ಸತಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ನೀರು ಸೇರಿಸ್ಕೊಂಡಿದ್ದೀನಿ. ಅಂದರೆ ಸುಮಾರು ಕುಡಿಯೋ ಹದದಲ್ಲಿರುವಂಥ ಮಜ್ಜಿಗೆ. ಇದನ್ನು 3 ಕಪ್ಪಷ್ಟು ಮಜ್ಜಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ 1 ಕಪ್ಪಷ್ಟು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. 3 ಕಪ್ ಮಜ್ಜಿಗೆ, 1 ಕಪ್ ನೀರು. ಇದಕ್ಕೆ ನಮಗೆ 2 ಕಪ್ಪಷ್ಟು ಅಕ್ಕಿ ಹಿಟ್ಟು ಸರಿ ಹೋಗುತ್ತೆ. ಸೊ ಈ ಅಳತೆಯಲ್ಲಿ ಕೋಡ್ಬಳೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಅದು ಕುದಿಬೇಕು. ಕುದಿ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಕುದಿಸ್ಕೊಳ್ಳಿ. 3 ಕಪ್ ಮಜ್ಜಿಗೆಗೆ 1 ಕಪ್ ಮೊಸರು, 2 ಕಪ್ ಅಕ್ಕಿ ಹಿಟ್ಟು, ಇದು ಮೆಷರ್ಮೆಂಟು. ಸೊ ಇದಿಷ್ಟ ಆದರೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಏರುಪೇರಾದ್ರೂ ಕೋಡ್ಬಳೆ ಕೂಡ ಏರುಪೇರಾಗುತ್ತೆ. ಸೊ ನೋಡಿ, ಇದು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಕುದಿಯುವಾಗ ಮನೆಯಲ್ಲೆಲ್ಲ ಒಳ್ಳೆ ಪರಿಮಳ ಸುವಾಸನೆ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ಇವಾಗ ಇದು ಕುದಿ ಬಂದಮೇಲೆ ಇದಕ್ಕೆ ಯಾವ ಕಪ್ಪಲ್ಲಿ ನೀವು ಮಜ್ಜಿಗೆ ಅಥವಾ ನೀರನ್ನು ಅಳತೆ ಮಾಡ್ಕೊಂಡಿದ್ರಿ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀರು ಆಲ್ರೆಡಿ ಕುದಿ ಬಂದಿರೋದ್ರಿಂದ ಎಕ್ಸ್ಟ್ರಾ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಹಿಂದೆಯೇ ಇದನ್ನು ಚೆನ್ನಾಗಿ ತಿರುವ್ಕೋಬೇಕು. ತಿರುವ್ಕೊಂಡು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿಟ್ಟು ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷದವರೆಗೂ ಬೇಯೋದಕ್ಕೆ ಬಿಟ್ಟರೆ ಕೋಡ್ಬಳೆಗೆ ನಾವು ಮಾಡ್ಕೋಬೋದಾದಂಥ ಹಿಟ್ಟು ರೆಡಿಯಾಗುತ್ತೆ. ಇದನ್ನು ನಾವು ಚೆನ್ನಾಗಿ ಹೊಸ್ಕೊಂಡು ಕೋಡ್ಬಳೆ ಆಕಾರಕ್ಕೆ ಮಾಡ್ಕೋಬೇಕು. ತುಂಬ ಸಿಂಪಲ್ ರೆಸಿಪಿ.
ಹಿತ್ಕಿದ ಅವರೆಕಾಳು ಹಾಕಿರೋದ್ರಿಂದ ಮಧ್ಯ ಮಧ್ಯೆ ಬಾಯಿಗೆ ಸಿಕ್ಕಿದಾಗ ಅವರೆಕಾಳು ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಂತ ನಾವು ತೀರಾ ಜಾಸ್ತಿನೂ ಹಾಕಿಲ್ಲ, ಎಲ್ಲೆಲ್ಲೋ ಒಂದೊಂದು ಸಿಗೋ ಥರ ಹಾಕ್ಕೊಂಡಿದ್ದೀವಿ. ತುಂಬ ಟೇಸ್ಟ್ ಅನಿಸುತ್ತೆ. ನೀವು ಹಿತ್ಕಿದ ಬೇಳೆ ಇಲ್ಲ ಹಾಗೆ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ಸಂಜೆ ಟೀ ಕಾಫಿ ಜೊತೆಗೆ ಅಥವಾ ಮಳೆ ಬರುವಾಗ ತೀರಾ ಚಳಿ ಆದಾಗ ಇದನ್ನು ಮಾಡಿಕೊಂಡ್ರೆ ತುಂಬ ಟೇಸ್ಟಿ ಅನಿಸುತ್ತೆ. ಒಂಥರ ಬಾಯಿಗೆ ಹಿತ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ಬೋದು, ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷದವರೆಗೂ ನಾನು ಇದನ್ನು ಕುಕ್ ಮಾಡಿ ಆಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ನಿಮಗೆ ರೂಢಿ ಇದೆ ಅಂತ ಹೇಳಿದ್ರೆ ನೀವು ಬಿಸಿನಲ್ಲೇ ಇದನ್ನು ಹದ ಮಾಡ್ಕೋಬೋದು. ಸ್ವಲ್ಪ ಬಿಸಿ ತಾಕತ್ತೆ, ಕೈಯೆಲ್ಲ ಸ್ವಲ್ಪ ಕೆಂಪಾಗೋದೆಲ್ಲ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಇದನ್ನು ಆರೋದಕ್ಕೆ ಬಿಟ್ಟು ಆಮೇಲೆ ನೀವು ಇದನ್ನು ಚೆನ್ನಾಗಿ ಹೊಂದಿಸ್ಕೋಬೋದು. ಸೊ ನಾನಿಲ್ಲಿ ಒಂದು ಚಾಪಿಂಗ್ ಬೋರ್ಡ್ಗೆ ಸ್ವಲ್ಪ ನೀರನ್ನು ಸವರ್ಕೊಂಡಿದ್ದೀನಿ, ಯಾಕಂದರೆ ಅಂಟಬಾರ್ದು ಅಂತ ಹೇಳಿ. ಎಣ್ಣೆ ಕೂಡ ಸವರ್ಕೋಬೋದು. ಸೊ ಇಲ್ಲಿ ಬೇಕಾಗಿರೋಷ್ಟು ಅಂದರೆ ಎಲ್ಲ ಒಂದೇ ಸರಿಗೆ ನಾದ್ಕೊಂಡ್ರೆ ಅಥವಾ ಹೊಂದಿಸ್ಕೊಂಡ್ರೆ ಹಿಟ್ಟು ತುಂಬ ಡ್ರೈ ಆಗುತ್ತೆ. ಅದಕ್ಕೆ ಸ್ವಲ್ಪನೇ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ನಾದ್ಕೊಂಡು ಕೋಡ್ಬಳೆಗಳನ್ನ ಮಾಡಿಟ್ಕೊಂಡು ಎಣ್ಣೆಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋದು. ಸೊ ನೋಡ್ಬೋದು, ಇದನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ಹಂಗೆ ಸ್ವಲ್ಪ ಕೈಗೆ ನೀರು ಅದ್ದಿ ಅದ್ದಿ ನಾದ್ಕೋಬೇಕು. ತುಂಬ ಈಸಿಯಾಗಿ ಆಗುತ್ತೆ, ಯಾಕಂದರೆ ನಾವು ಮೆಷರ್ಮೆಂಟ್ ಕರೆಕ್ಟಾಗಿ ಫಾಲೋ ಮಾಡಿರೋದ್ರಿಂದ ಈಸಿಯಾಗೇ ಆಗುತ್ತೆ. ನೋಡ್ಬೋದು, ಇವಾಗ ಕೋಡ್ಬಳೆನ ಹೊಸ್ಕೋತಾ ಇದ್ದೀನಿ. ಸೊ ನೀವು ಬೇಳೆಗಳನ್ನ ಲಾಸ್ಟಲ್ಲಿ ಇಟ್ಕೊಂಡ್ರೆ ಅದು ನೀಟಾಗಿ ಶೇಪ್ ಬರಲ್ಲ, ಬೇಗ ಮಧ್ಯ ಮಧ್ಯೆ ಕಟ್ಟಾಗ್ತಾ ಇರುತ್ತೆ. ಸೊ ಆದಷ್ಟು ಬೇಳೆ ಸಿಗ್ತಿರೋ ಥರ ನೋಡ್ಕೊಳ್ಳಿ, ಅಂದರೆ ಹಿತ್ಕಿದ ಬೇಳೆ. ಸೊ ಇವಾಗ ಈ ಥರ ಶೇಪಲ್ಲಿ ನಾನು ಕೋಡ್ಬಳೆಗಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದೇ ಸರಿಗೆ ಎಣ್ಣೆಗೆ ಹಾಕುವಾಗ ಒಂದು ಪ್ಲೇಟ್ ತುಂಬ ಮಾಡಿಟ್ಕೊಂಡ್ರೆ ಎಣ್ಣೆಗೆ ಹಾಕಿ ಕ್ರಿಸ್ಪ್ ಆಗೋವರೆಗೂ ಡೀಪ್ ಫ್ರೈ ಮಾಡೋಷ್ಟರಲ್ಲಿ ಇನ್ನೊಂದು ಪ್ಲೇಟಲ್ಲಿ ನಾವು ಕೋಡ್ಬಳೆನ ಹೊಸ್ದು ಇಟ್ಕೋಬೋದು. ತುಂಬ ಈಸಿ ರೆಸಿಪಿ, ಹಾಗೆ ದಿಢೀರಂತ ಮಾಡುವಂಥ ರೆಸಿಪಿ. ಇದಕ್ಕೆ ಜಾಸ್ತಿ ಹೊತ್ತು ಟೈಮ್ ಹಿಡಿಯಲ್ಲ. ಹಾಗೆ ಇದಕ್ಕೆ ಟೀ ಕಾಫಿ ಜೊತೆ ಆದರೆ ಹಾಗೆ ತಿನ್ಬೋದು. ನೆಂಚ್ಕೊಳ್ಳೋದಕ್ಕೆ ಏನಾದರೂ ಬೇಕು ಅಂದರೆ ನೀವು ಹುರ್ಗಡ್ಲೆ ಚಟ್ನಿ ಮಾಡಿಕೊಂಡು ಚಟ್ನಿ ಒಳಗಡೆ ಡಿಪ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಕೂಡ. ಟೀ ಕಾಫಿ ಜೊತೆಗೆ ಹಾಗೆ ತಿನ್ಬೋದು. ಹಾಗೆ ಇದು ಮೇಲ್ಗಡೆ ಲೇಯರ್ ಬಂದು ಸೂಪರ್ ಕ್ರಿಸ್ಪಿಯಾಗಿರುತ್ತೆ, ಅಷ್ಟು ಕ್ರಿಸ್ಪಿನೆಸ್ ಇರುತ್ತೆ. ಹಾಗೆ ಒಳಗಡೆ ಬಂದು ಸಾಫ್ಟಾಗಿರುತ್ತೆ, ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡಿ, ನಾನು ಮಾಡಿಟ್ಕೊಂಡಿರೋಂಥ ಕೋಡ್ಬಳೆಗಳನ್ನೆಲ್ಲ ಕಾದಿರೋಂಥ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಸ್ಪೂನಲ್ಲಿ ಚೆನ್ನಾಗಿ ಫ್ಲಿಪ್ ಮಾಡಿಕೊಂಡು ಆಮೇಲೆ ಇದು ಕ್ರಿಸ್ಪ್ ಆಗೋವರೆಗೂ, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾನು ಡೀಪ್ ಫ್ರೈ ಮಾಡ್ಕೋತೀನಿ. ತುಂಬ ಸಿಂಪಲ್ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ಈವನ್ ಮಕ್ಳಿಗೂ ಕೂಡ ಕೊಡ್ಬೋದು. ಇನ್ ಕೇಸ್ ಮಕ್ಳಿಗೆ ಕೊಡೋವಾಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿರೋದು ಖಾರ ಅನಿಸುತ್ತೆ ಅನ್ನೋದಾದರೆ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ನೀವು ಯೂಸ್ ಮಾಡ್ಬೋದು, ಆಯಿತಾ. ಸೊ ನೆಕ್ಸ್ಟ್ ಇಲ್ಲಿ ನಾನು ಸ್ಪೂನ್ ಸಹಾಯದಿಂದ ಅದನ್ನು ಮೊದಲಿಗೆ ಬಿಡಿಸ್ಕೊಂಡು ಆಮೇಲೆ ಇದನ್ನು ಹೈ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೋತೀನಿ. ತುಂಬ ಚೆನ್ನಾಗಾಗುತ್ತೆ, ಬೇಗ ಆಗುತ್ತೆ. ಹಾಗೆ ಯಾರು ಬೇಕಾದರೂ ರೆಸಿಪಿನ ಮಾಡ್ಬೋದು, ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಏನೂ ಟೆನ್ಷನ್ ಇಲ್ಲದೆ, ಮುರಿಯುತ್ತೆ ಹರಿಯುತ್ತೆ ಅನ್ನೋ ಟೆನ್ಷನ್ ಇಲ್ಲದೆ ಈಸಿಯಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಕೋಡ್ಬಳೆ ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಸೊ ಇದನ್ನು ನಾನಿವಾಗ ಆಚೆ ತೆಗಿತಾ ಇದ್ದೀನಿ. ಸೊ ಗರ್ಗರಿಯಾದ ಕ್ರಿಸ್ಪಿಯಾದ ಒಳಗಡೆ ಸಾಫ್ಟಾಗಿರೋಂಥ ಕೋಡ್ಬಳೆ ರೆಡಿಯಾಗಿದೆ. ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಫಾಲೋ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.